ಮೂವಿ ಹೆಸರು ಧನುಷ್ ನಟಿಸಿರುವ Idli Kadai. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಮ್ಗೆ ಹೇಳ್ತಾರೆ, ಶಿವಕೇಶವ್ ಅನ್ನುವ ವ್ಯಕ್ತಿ ಇಡ್ಲಿ ಮಾಡೋದ್ರಲ್ಲಿ ಫೇಮಸ್. ಇವ್ರದ್ದು ಹಳ್ಳಿನಲ್ಲಿ ಇವರದ್ದೇ ಒಂದು ಸಣ್ಣ ಅಂಗಡಿ ಇದೆ. ತುಂಬಾ ಶಿಸ್ತಾದ ವ್ಯಕ್ತಿ. ಬೆಳಗ್ಗೆ 3 ಗಂಟೆಗೆ ಎದ್ದೇಳ್ತಾರೆ, ಸ್ನಾನ ಮಾಡಿ ಹಿಟ್ಟು ರುಬ್ಬಿ 5 ಗಂಟೆ ಅಷ್ಟರಲ್ಲೆಲ್ಲ ಇಡ್ಲಿ ಮಾಡ್ಬಿಡ್ತಾರೆ. ಇನ್ಫ್ಯಾಕ್ಟ್ ಇವರು ಇಡ್ಲಿಯನ್ನ ಕೈಯಿಂದಲೇ ರುಬ್ಬೋದು, ಚಟ್ನಿ ಸಾಂಬಾರ್ಗಳನ್ನೆಲ್ಲ ಇವರೇ ಸ್ವಂತವಾಗಿ ಮಾಡೋದು. 7 ಗಂಟೆಗೆ ಇಡ್ಲಿ ಅಂಗಡಿ ಓಪನ್ ಆಗ್ಬಿಡತ್ತೆ. ಈತನ ಫ್ರೆಂಡ್ಗಳು ಇವರ ಇಡ್ಲಿ ಟೇಸ್ಟ್ ಮಾಡೋಕೆ ಬೆಳಗ್ಗೆನೆ ಬಂದ್ಬಿಡ್ತಾರೆ. ಇವ್ರ ಮೋಟೋ ಒಂದೇ, ಕೆಲಸವನ್ನ ಪ್ರೀತಿಯಿಂದ ಮಾಡಿದ್ರೆ ಎಲ್ಲಾ ಕೆಲಸದಲ್ಲೂ ಸಕ್ಸಸ್ ಕಾಣ್ತೀರಾ ಅಂತ. ಈ ಕಾರಣದಿಂದಲೇ ಊರವ್ರಿಗೆಲ್ಲ ಇವ್ರ ಮೇಲೆ ತುಂಬಾ ಪ್ರೀತಿ. ಇವರ ಮಗ ಮುರುಳಿ ಅಂತ. ಇವ್ರಿಗೆ ಅಪ್ಪನ ಹೆಸರಲ್ಲಿ ಎಷ್ಟೊಂದು ಅಂಗಡಿಗಳನ್ನ ಓಪನ್ ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಬೇಕು ಅಂತ ಆಸೆ. ಜೊತೆಗೆ ಅಪ್ಪ ಕಷ್ಟಪಡ್ತಿರೋದನ್ನು ಇವ್ರಿಗೆ ನೋಡೋಕ್ಕಾಗೋದಿಲ್ಲ. ಸೊ ಏನ್ ಮಾಡ್ತಾರೆ, ಒಂದು ಗ್ರೈಂಡರು ಮತ್ತೆ ಮಿಕ್ಸರ್ ಅನ್ನ ತಗೊಂಡು ಬರ್ತಾರೆ. ಅದ್ರಲ್ಲಿ ಮಾಡಿದ ಇಡ್ಲಿಯನ್ನ ಇವರಪ್ಪ ತಿಂದು ಸ್ವಲ್ಪನೂ ಟೇಸ್ಟಿ ಆಗಿಲ್ಲ, ನಾನು ಕೈಯಿಂದ ಹಿಟ್ಟು ಮಾಡ್ದಂತೆಲ್ಲ, ಅಂಡ್ ನೀನ್ ಎಷ್ಟೊಂದು ಬ್ರಾಂಚ್ಗಳನ್ನ ಮಾಡಬೇಕು ಅಂತಿದ್ಯಲ್ಲ, ಎಲ್ಲಾ ಬ್ರಾಂಚ್ಗಳಲ್ಲಿ ನಾನು ಹೋಗಿ ಇಡ್ಲಿ ಮಾಡೋಕ್ಕಾಗೋದಿಲ್ಲ, ಸೊ ಈ ಪ್ಲಾನ್ ವರ್ಕೌಟ್ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಮುರುಳಿಗೆ ಬೇಜಾರಾಗತ್ತೆ. ಹೀಗೇನೆ ವರ್ಷಾನ್ಗಟ್ಲೆ ಸಣ್ಣ ಇಡ್ಲಿ ವ್ಯಾಪಾರ ಮಾಡ್ಕೊಂಡಿದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅವರಪ್ಪ ಹೇಳ್ತಾರೆ, ನಾನು ದುಡ್ಡು ಮಾಡೋಕೆ ಇಡ್ಲಿ ಮಾಡ್ತಿಲ್ಲ, ಪ್ರೀತಿಯಿಂದ ಮಾಡ್ತಿದ್ದೀನಿ ಅಂತ. ಹಂಗಿದ್ರೆ ನನ್ನ ದಾರಿಯನ್ನ ನೋಡ್ಕೊಳ್ತೀನಿ, ನಾನು ಪೇಟೆಗೆ ಹೋಗಿ ಓದ್ಕೊಳ್ತೀನಿ, ಅಲ್ಲೇ ಕೆಲಸ ನೋಡ್ಕೊಳ್ತೀನಿ ಅಂತ ಮುರುಳಿ ಹೇಳ್ತಾರೆ. ಅವರಪ್ಪ ಕೂಡ ಇದಕ್ಕೆ ಒಪ್ಕೊಳ್ತಾರೆ. ಅಂಡ್ ಮುರುಳಿ ಸಿಟಿ ಕಡೆಗೆ ಹೊರಟು ಬಿಡ್ತಾರೆ ಕೂಡ. ಇದಾಗಿ ಒಂದಷ್ಟು ವರ್ಷಗಳು ಕಳೀತವೆ. ಮುರುಳಿ ಈಗ ಫಾರಿನ್ ನಲ್ಲಿದ್ದಾರೆ, ಒಂದ್ ದೊಡ್ಡ ಹೋಟೆಲ್ ನಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಆಗಾಗ ಅವ್ರ ಅಪ್ಪ ಅಮ್ಮನ ಮಿಸ್ ಮಾಡ್ಕೊಳ್ತಿರ್ತಾರೆ. ಆದ್ರೂ ಕೆಲಸದ ನಿಮಿತ್ತ ಊರಿಗೆ ಹೋಗ್ಲಿಕ್ಕೆ ಆಗಿರೋದಿಲ್ಲ. ಇನ್ನು ಇದೇ ಹೋಟೆಲ್ ನ ಓನರ್ ಪುತ್ರಿ ಮೀರಾನ ಇವ್ರು ಲವ್ ಮಾಡ್ತಿದ್ದಾರೆ. ಇಬ್ರು ಆದಷ್ಟು ಬೇಗ ಮದ್ವೆ ಕೂಡ ಆಗ್ಬೇಕು ಅನ್ಕೊಂಡಿದ್ದಾರೆ. ಇನ್ನು ಈ ಹೋಟೆಲ್ ನ ಓನರ್ ಹೆಸರು ವರದ ಅಂತ. ಅವ್ರಿಗೆ ಕೂಡ ಮುರುಳಿ ಅಂದ್ರೆ ತುಂಬಾ ಇಷ್ಟ. ಈ ವರ್ಧನ್ಗೆ ಮೀರಾ ಜೊತೆಗೆ ಅಶ್ವಿನ್ ಅನ್ನುವ ಒಬ್ಬ ಮಗ ಕೂಡ ಇದ್ದಾನೆ. ಇವ ದೊಡ್ಡ ತರ್ಲೆ. ಆ ದೇಶದಲ್ಲಿ ಏನೋ ಇಲ್ಲಿಗಲ್ ಕೆಲಸ ಮಾಡಿ ಪೊಲೀಸರ ಹತ್ರ ಸಿಕ್ಕಾಕೊಂಡಿದ್ದಾನೆ. ಪೊಲೀಸರು ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಸೊ ಅವರನ್ನ ಮುರುಳಿ ಮತ್ತೆ ವರ್ಧನ್ ಇಬ್ರು ಸೇರ್ಕೊಂಡು ಕನ್ವಿನ್ಸ್ ಮಾಡಿ ಈತ ಅರೆಸ್ಟ್ ಆಗೋದನ್ನ ತಪ್ಪಿಸ್ತಾರೆ. ಅಂಡ್ ಮಗನ್ಗೆ ಬೈತಾರೆ, ಆ ಮುರುಳಿ ನೋಡ್ ಕಲ್ತ್ಕೋ, ಅವ್ನು ಎಷ್ಟೊಳ್ಳೆಯವನು, ನೀನೇನೋ ತರಲೆ ಕಾರ್ಯಗಳನ್ನ ಮಾಡ್ಬೇಕು ಅಂದ್ರೆ ಈ ಕಾರ್ಯಗಳು ಎಲ್ಲಿ ಲೀಗಲ್ ಆಗಿದೆಯೋ ಆ ದೇಶಗಳಲ್ಲಿ ಹೋಗಿ ಮಾಡುವಂತ. ಇನ್ನು ಅಶ್ವಿನ್ಗೆ ಅವರಪ್ಪ ಯಾವಾಗ್ಲೂ ಮುರುಳಿಗೆ ಹೋಲ್ಸೋದನ್ನ ನೋಡಿದ್ರೆ ಉರಿತಾ ಇರುತ್ತೆ. ಸೊ ಅಶ್ವಿನ್ ಅಲ್ಲಿಂದ ಎದ್ದು ಹೋಗ್ತಾರೆ. ಅಶ್ವಿನ್ ಅವರಪ್ಪ ಹೇಳ್ತಾರೆ ಮುರುಳಿಗೆ, ನಾನ್ ಚಿಕ್ಕ ವಯಸ್ಸಿಂದಲೇ ಇವನು ಮಾಡಿದ ತಪ್ಪುಗಳನ್ನೆಲ್ಲ ಮುಚ್ಚಾಕೊಂಡು ಬಂದೆ, ಇವ್ನು ನೋಡಿದ್ರೆ ಹಿಂಗೆ ತರಲೆ ಮಗ ಆಗಿ ಬೆಳೆದಾನೆ ಅಂತ. ಮುರುಳಿ ಹೇಳ್ತಾರೆ, ನೀವು ಅವತ್ತೇ ತಪ್ಪನ್ನ ಎರಡು ಕೊಟ್ಟು ಸರಿ ಮಾಡಿದಿದ್ರೆ ಇದು ಯಾವ್ದು ಇರ್ತಿರ್ಲಿಲ್ಲ ಅಂತ. ಬಟ್ ವರ್ಧನ್ ಹೇಳ್ತಾರೆ, ಅವ್ರ ಅಮ್ಮ ತೀರೋದಾಗಿಂದ ನಾನು ಮಗನ್ನ ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟೆ, ಏನ್ ಮಾಡೋಕ್ಕಾಗೋಲ್ಲ ಅಂತ. ಇನ್ನು ಅವತ್ ಸಂಜೆ ಅಶ್ವಿನ್ ಅವ್ರ ಅಪ್ಪನ ಹತ್ರಕ್ಕೆ ಬಂದು ಬೈತಾ ಇರ್ತಾನೆ, ಅಂದ್ರೆ ಜಗಳ ಆಡ್ತಿರ್ತಾನೆ. ಯಾವಾಗ್ಲೂ ನಮ್ ಕೆಲಸ ಮಾಡೋ ಮುರುಳಿ ಜೊತೆ ನನ್ನನ್ನು ಯಾಕೆ ಹೋಲಿಸ್ತೀರಾ, ಅವ್ನಿಗೇನು ಯೋಗ್ಯತೆ ಇದೆ ಅಂತ ನಿಮ್ಮ ಮಗಳನ್ನ ನನ್ನ ತಂಗಿನ ಕೊಟ್ಟು ಅವನಿಗೆ ಮದ್ವೆ ಮಾಡ್ತೀರಾ ಅಂತ. ವರ್ಧನ್ ಹೇಳ್ತಾರೆ, ಅವನಿಗೆ ಒಳ್ಳೆ ಬಿಸ್ನೆಸ್ ಮೈಂಡ್ ಇದೆ, ನಮ್ಮ ಹೋಟೆಲ್ನ ಈ ಮಟ್ಟಕ್ಕೆ ತಂದು ನಿಲ್ಸಿದಾನೆ, ಒಳ್ಳೆ ಹೃದಯ ಇದೆ, ಅದಕ್ಕೋಸ್ಕರ ಆತನನ್ನ ಮನೆ ಅಳಿಯ ಮಾಡ್ಕೊಳ್ತಿದ್ದೀನಿ ಅಂತ. ದೊಡ್ಡ ECG ತಜ್ಞ ತರ ಹೃದಯ ಚೆನ್ನಾಗಿದೆ ಅಂತ. ಈ ಕಡೆ ಮುರುಳಿ ಅವ್ರ ಅಮ್ಮಂಗೆ ಕಾಲ್ ಮಾಡಿ ಪ್ಲೀಸ್ ನನ್ನ ಮದ್ವೆಗೆ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ. ಅವ್ರ ಅಮ್ಮ ಹೇಳ್ತಾರೆ, ನೋ ನೋ ನೋ, ನಿಮ್ಮಪ್ಪ ಡೈಲಿ ಇಡ್ಲಿ ಅಂಗಡಿ ಓಪನ್ ಮಾಡ್ಬೇಕು, ಅಷ್ಟು ದೂರ ಬಂದಿರೋಕ್ಕಾಗೋದಿಲ್ಲ ಅಂತ ಮುರಳಿ ಬೇಜಾರ್ ಮಾಡ್ಕೊಳ್ತಾರೆ. ಈ ನಡುವೆ ಒಂದಷ್ಟು ಫಿಲ್ಲರ್ ಸೀನ್ಗಳಲ್ಲಿ ನಮಗ್ ಗೊತ್ತಾಗುತ್ತೆ ಈ ಅಶ್ವಿನ್ ಜೂಜಾಡ್ತಾನೆ ಅಂತ. ನೆಕ್ಸ್ಟ್ ಇವರಿಬ್ರು ಮದ್ವೆಗೆ ಮುಂಚೆ ಒಂದು ಪ್ರೀ ವೆಡ್ಡಿಂಗ್ ಪಾರ್ಟಿ ಇಟ್ಕೊಂಡಿರ್ತಾರೆ. ಆ ಪಾರ್ಟಿನಲ್ಲಿ ಮುರಳಿ ಅವರ ಅಮ್ಮ ಮುರಳಿಗೆ ಕಾಲ್ ಮಾಡ್ತಾರೆ, ನಿಮ್ಮಪ್ಪ ತೀರೋಗ್ಬಿಟ್ರು ಅಂತ. ಮುರಳಿಗೆ ಆಕಾಶ ಕಳ್ಚಿ ತಲೆ ಮೇಲೆ ಬಿದ್ದಂಗ ಆಗ್ಬಿಡುತ್ತೆ. ಈ ಕಡೆ ಮುರಳಿ ಮದ್ವೆಗೆ ಇನ್ ಒಂದೇ ವಾರ ಇರೋದು. ಹೋಗ್ಬಿಟ್ಟು ವರ್ಧನ್ ಅವ್ರಿಗೆ ಹೇಳ್ತಾರೆ, ಈ ತರ ಆಗೋಗಿದೆ, ನಾನು ಇಂಡಿಯಾಗ ವಾಪಸ್ ಹೋಗ್ಬೇಕು ಅಂತ. ಅಂಡ್ ವರ್ಧನ್ ಹೇಳ್ತಾರೆ, ಸರಿ ಹೋಗ್ಬಿಟ್ಟು ಅಂತ್ಯ ಸಂಸ್ಕಾರ ಮಾಡ್ಬಿಟ್ಟು ಬೇಗ ಬಂದ್ಬಿಡು, ನೆಕ್ಸ್ಟ್ ವೀಕ್ ಮದ್ವೆಯನ್ನ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಆಗೋದಿಲ್ಲ, ದೊಡ್ಡ ದೊಡ್ಡವ್ರನ್ನೆಲ್ಲ ಇನ್ವೈಟ್ ಮಾಡ್ಬಿಟ್ಟಿದ್ದೀನಿ ಅಂತ. ಸರಿ ಅಂತ ಇವರು ಇಂಡಿಯಾಗೆ ಹೊರಡ್ತಾರೆ. ಈ ಕಡೆ ಮುರಳಿ ಜೊತೆಗೆ ಹೋಗ್ಲಿಕ್ಕೆ ರಾಮರಾಜ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಮೀರಾ ಕಳಿಸ್ತಾರೆ. ಅವರೊಬ್ಬರನ್ನೇ ಅಲ್ಲಿ ಇರೋದಕ್ಕೆ ಬಿಡ್ಬೇಡ, ಅಂತ್ಯ ಸಂಸ್ಕಾರ ಆಗಿದ ತಕ್ಷಣ ವಾಪಸ್ ಕರ್ಕೊಂಡು ಬಂದ್ಬಿಡು ಅಂತ. ಸರಿ, ಈಗ ಊರಿಗೆ ವಾಪಸ್ ಬರ್ತಾರೆ ಮುರಳಿ. ಇಡೀ ಊರಿಗೆ ಊರೇ ದುಃಖ ತಪ್ತರಾಗಿದ್ದಾರೆ. ಮುರಳಿ ಬಂದು ಅವ್ರ ಅಮ್ಮನ ಹತ್ರ ಕೂತ್ಕೊಂಡು ಜೋರಾಗಿ ಹತ್ತು ಬಿಡ್ತಾರೆ. ಅವ್ರಮ್ಮ ಫುಲ್ಲು ಶಾಕ್ ನಿಂದ ಹೊರಗೆ ಬಂದಿರೋದಿಲ್ಲ. ಇವರನ್ನ ಮನೆ ಪಕ್ಕದ ಕಲ್ಯಾಣಿ ಎನ್ನುವ ಹುಡುಗಿ ಬಂದು ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಮನೆ ಕೆಲಸಗಳನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀವು ಟೆನ್ಷನ್ ತಗೊಳ್ಬಿಡಿ ಅಂತ ಹೇಳ್ತಾರೆ. ಅಂಡ್ ಅಡಿಗೆ ಮಾಡಿಟ್ಟು ನಿಮ್ಮ ಅಮ್ಮನಿಗೆ ಊಟ ಮಾಡಿಸಿ BP ಮಾತ್ರೆ ಕೊಡು, ಇಲ್ಲಾಂದ್ರೆ BP ಜಾಸ್ತಿ ಆಗ್ಬಿಡುತ್ತೆ, ಏನಂತ ಮಗನಾಗ ಹುಟ್ಟುಟ್ಟಿದ್ಯೋ, ವಯಸ್ಸಾಗಿರುವ ಅಪ್ಪ ಅಮ್ಮನ ಇಲ್ಲಿ ಬಿಟ್ಟು ವಿದೇಶದಲ್ಲಿ ಹೋಗಿ ಏನೋ ದಬಾಕ್ತೀನಿ ಕೆಲ್ಸನ ಅಂತ ಎಂತೆಂತ ಮಕ್ಳು ಹುಟ್ಬಿಡ್ತಾರಪ್ಪ ಅಂತ ಬೈಕೊಂಡು ಹೋಗ್ತಾರೆ. ಸರಿ, ಈ ಕಡೆ ಮುರಳಿ ಅವ್ರ ಅಮ್ಮನಿಗೆ ಊಟ ಎಲ್ಲ ಮಾಡಿಸಿ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆ ಕಡೆ ಮೀರಾ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ದಾರೆ ಮುರಳಿ ಜೊತೆ, ಪ್ಲೀಸ್ ಮದ್ವೆ ಟೈಮ್ ಅಷ್ಟ್ರಲ್ಲಿ ಬಂದ್ಬಿಡು ಪ್ಲೀಸ್ ಪ್ಲೀಸ್ ಅಂತ. ಬಟ್ ಇವ್ರೇನು ಉತ್ತರನೇ ಕೊಡೋದಿಲ್ಲ. ಇನ್ನು ಮುರಳಿ ಅವರಮ್ಮ ಕಂಟ್ರೋಲ್ ನಲ್ಲೇ ಇಲ್ಲ, ನಾನು ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂತ ಓಡೋಗ್ತಿದ್ದಾರೆ. ಅವ್ರ ಅಮ್ಮನ ಸಮಾಧಾನ ಮಾಡ್ಲಿಕ್ಕೆ ಅಂಗಡಿ ಹತ್ರ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇಡೀ ಫ್ಲಾಶ್ ಬ್ಯಾಕ್ ಗಳು ನೆನಪಾಗ್ತಾವ ಅವ್ರ ಅಮ್ಮನ್ಗೆ. ಶಿವ ಅವರು ಇವರನ್ನ ಮದ್ವೆ ಆಗಿದ್ದಿನ, ಅವ್ರ ಅಮ್ಮನ ಹತ್ರ ಅವರು ಇಡ್ಲಿ ಮಾಡೋದು ಹೇಗೆ ಅಂತ ಕಲ್ತಿದ್ದು, ಹೆಂಡತಿ ಜೊತೆ ಡಿಸ್ಕಸ್ ಮಾಡಿದ್ದು, ನಾನೊಂದು ಇಡ್ಲಿ ಶಾಪ್ ಹಾಕ್ಬಿಡ್ತೀನಿ ಬಸ್ ಸ್ಟ್ಯಾಂಡ್ ಹತ್ರ, ಒಳ್ಳೆ ವ್ಯಾಪಾರ ಮಾಡಬಹುದು ಅಂತ ಕಷ್ಟಪಟ್ಟು ಇಬ್ರು ಕೈಗಳಿಂದಲೇ ಆ ಅಂಗಡಿಯನ್ನ ಕಟ್ಟಿದ್ದು, ಇದೆಲ್ಲ ನೆನಪಾಗತ್ತೆ. ಸರಿ ನಡಿ ವಾಪಸ್ ಮನೆಗೆ ಹೋಗೋಣ ಅಂತ ಮುರಳಿ ಅವರ ಅಮ್ಮನ ವಾಪಸ್ ಮನೆಗೆ ಕರೆ ತಂದು ಮಲ್ಗಿಸ್ತಾರೆ. ನೆಕ್ಸ್ಟ್ ಡೇ ಅವ್ರ ಅಮ್ಮನ ಎಬ್ರಿಸ್ಲಿಕ್ಕೆ ಕಲ್ಯಾಣಿ ಅವ್ರು ಬರ್ತಾರೆ. ಬಟ್ ಅವ್ರ ಅಮ್ಮ ಅಳ್ಳಾಡೋದೇ ಇಲ್ಲ, ಅಂದ್ರೆ ಎಷ್ಟು ಅಳ್ಳಾಡ್ಸಿದ್ರು ಎದೋಳೋದೇ ಇಲ್ಲ. ಈಗ ಮುರಳಿಗೆ ಅರ್ಥ ಆಗ್ಬಿಡುತ್ತೆ ಅಪ್ಪನ ಜೊತೆ ಅಮ್ಮ ಕೂಡ ತೀರೋಗ್ಬಿಟ್ರು ಅಂತ. ಏನ್ ಮಾಡೋದು ಅಂತಲೇ ಗೊತ್ತಾಗಲ್ಲ. ಮೀರಾಗೂ ಈ ವಿಚಾರ ಗೊತ್ತಾಗುತ್ತೆ, ಅವಳು ಫುಲ್ಲು ಬೇಜಾರಾಗ್ತಾಳೆ. ಅವ್ರ ಅಪ್ಪ ಸಮಾಧಾನ ಮಾಡ್ತಾರೆ, ಏನಾಗಲ್ಲ ಟೆನ್ಷನ್ ತಗೊಳ್ಬೇಡ, ನಿನ್ ಮದುವೆ ಅದೇ ಟೈಮ್ಗೆ ಆಗುತ್ತೆ ಅಂತ. ಈ ಕಡೆ ಮುರಳಿ ಒಬ್ಬೊಂಟಿಗೆ ಆಗ್ಬಿಟ್ಟಿದ್ದಾರೆ ಊರ್ನಲ್ಲಿ. ಅಂಡ್ ಮೀರಾ ಕಾಲ್ ಮಾಡಿ ಹೇಳ್ತಾರೆ ಮುರಳಿಗೆ, ನೀನ್ ಒಬ್ಬಂಟಿಗನಲ್ಲ, ನಾನಿದ್ದೀನಿ ನಿನ್ ಜೊತೆ, ಪ್ಲೀಸ್ ಬೇಗ ಬಂದ್ಬಿಡು ಈ ದೇಶಕ್ಕೆ ಅಂತ. ಅಷ್ಟರಲ್ಲಿ ಕಲ್ಯಾಣಿ ಅವ್ರ ಮನೆಯಲ್ಲಿ ಅಡಿಗೆ ಎಲ್ಲ ಮಾಡಿ ವಾಪಸ್ ತನ್ನ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ. ಮುರಳಿ ಕಲ್ಯಾಣಿಗೆ thanks ಹೇಳ್ತಾರೆ. ಅಂಡ್ ಕಲ್ಯಾಣಿ ಮುರಳಿಗೆ ಹೇಳ್ತಾರೆ, ನಿಮ್ಮಮ್ಮ ನನಗೆ ಹೇಳ್ಬಿಟ್ಟು ಹೋಗಿದ್ರು, ನನ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನ್ ಚೆನ್ನಾಗಿ ನೋಡ್ಕೊ ಅಂತ, ಅದಕ್ಕೋಸ್ಕರ ನಾನು ಅಡಿಗೆ ಮಾಡ್ತಿರ್ತಿದ್ದೀನಿ ಅಂತ. ಮುರಳಿಗೆ ಫುಲ್ಲು ಬೇಜಾರಾಗತ್ತೆ. ಆ ಕಡೆ ಮೀರಾ ರಾಮರಾಜ್ಗೆ ಕಾಲ್ ಮಾಡ್ತಾರೆ, ಆದಷ್ಟು ಬೇಗ ಕರೆ ತಂದ್ಬಿಡು ಮುರಳಿನ ಊರಿಗೆ, ನಮ್ದು ಮದ್ವೆ ಆಗ್ಬೇಕು ಅಂತ. ಅದಾದ್ಮೇಲೆ ಮೀರಾನ ಅವ್ರ ಅಣ್ಣ ಅಶ್ವಿನ್ ಭೇಟಿ ಆಗ್ತಾ, ನೀನ್ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಅವ್ನ್ ಬಾಬಾ ಅಂತಿದ್ಯಾ ಅಂತ. ಮೀರಾ ಹೇಳ್ತಾರೆ, ನಾನು ಲವ್ ಮಾಡ್ತೀನಿ ಅವನ್ನ ಅದಕ್ಕೋಸ್ಕರ ಅಂತ.
ಸರಿ, ನಾನು ಕರೆತರ್ತೀನಿ ಅವನ್ನ ಇಂಡಿಯಾಗೆ ಹೋಗಿ ಅಂತ ಅಶ್ವಿನ್ ಹೇಳ್ತಾನೆ. ಈ ಕಡೆ ನೆಕ್ಸ್ಟ್ ಡೇ ಊರಿನ ಒಬ್ಬ ದೊಡ್ಡ ಮನುಷ್ಯ ಬಂದ್ಬಿಟ್ಟು, ನಿಮ್ಮ ಅಂಗಡಿಗೆ 7 ಲಕ್ಷ ರೂಪಾಯಿ ಕೊಡ್ತೀನಿ, ಅದನ್ನು ಮಾರ್ಬಿಡಿ, ನೀನು ಹೆಂಗಿದ್ರು ವಿದೇಶಕ್ಕೆ ಹೋಗೋನಿದ್ದಿ, ಈ ಅಂಗಡಿ ಇಟ್ಕೊಂಡು ಏನು ಮಾಡ್ತೀಯಾ ಅಂತ. ಸರಿ, ಪಂಚಾಯತಿ ಅವ್ರ ಮುಂದೆ ಪೇಪರಿಗೆ ಸೈನ್ ಹಾಕ್ಬಿಡ್ತೀನಿ ಅಂತ ಮುರಳಿ ಒಪ್ಕೊಂಡ್ಬಿಡ್ತಾರೆ. ಈ ವಿಚಾರ ಕಲ್ಯಾಣಿಗೆ ಗೊತ್ತಾಗುತ್ತೆ. ಕಲ್ಯಾಣಿ ಫುಲ್ ಊರ್ಕೊಳ್ತಾರೆ. ಅವತ್ತು ರಾತ್ರಿ ಮನೆಗೆ ಬರುವಾಗ ಇವ್ರಿಗೆ ಅವ್ರ ಅಪ್ಪ ನೆನಪಾಗ್ತಾರೆ. ಛೇ, ನನ್ನ ಅಪ್ಪನ ನೆನಪಿನಲ್ಲಿ ಅವ್ರು ಅಷ್ಟು ಕಷ್ಟಪಟ್ಟು ಬೆಳೆಸಿದ ಅಂಗಡಿಯನ್ನ ಮಾರ್ಬಿಡೋದು ಸರಿನಾ ಅಂತ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ಡೇ ಪಂಚಾಯತಿ ಮುಂದೆ ಹೋಗಿ ಸೈನ್ ಹಾಕುವಾಗ್ಲೂ ಇದೇ ಥಾಟ್ ಬರ್ತಿರುತ್ತೆ. ಸೈನ್ ಹಾಕೋ ಕೈಯೇ ಬರೋದಿಲ್ಲ. ಈಗ ಮುನ್ನ ರೋಚ್ಗೆದ್ ಬಿಡ್ತಾನೆ. ಮುನ್ನ ಯಾರು ಊರಿನ ದೊಡ್ಡ ಮನುಷ್ಯ, 7 ಲಕ್ಷ ಕೊಡ್ತೀನಿ ಅಂದಿದ್ನಲ್ಲ ಆತ, ಏನ್ ಗಂಡ್ಗೊಂದು ಗಳಿಗೊಂದು ಮಾತು ಆಟಗಳು ಆಡ್ತಿದ್ದೀರಾ ಅಂತ ಕತ್ತಿನ ಪಟ್ಟಿ ಹಿಡ್ಕೊಂಡ್ಬಿಡ್ತಾನೆ. ಬಟ್ ಈತ ಏನು ಮಾತೇ ಆಡೋದಿಲ್ಲ ಮುರಳಿ. ಸೊ ಊರಿನ ಜನಗಳೆಲ್ಲ ಬಿಡಿ ಬಿಡಿ ಡೀಲ್ ಕ್ಯಾನ್ಸಲ್ ಅಂತ ಮನೆಗೆ ಕಳಿಸ್ತಾರೆ. ಮನೆಗೆ ಬಂದ್ಮೇಲೆ ಕಲ್ಯಾಣಿ ಪಾತ್ರೆಗಳ ಮೇಲೆ ಕೋಪ ತೋರಿಸ್ತಿದ್ದಾರೆ. ನಿನ್ಗೇನ್ ಮಾನ ಮರ್ಯಾದೆ ಇಲ್ವಾ, ಮುನ್ನ ಸರಿಯಾದ ಮನುಷ್ಯ ಅಲ್ಲ, ಮೊದ್ಲಿಂದಲೂ ನಿಮ್ಮ ಅಪ್ಪನ ಅಂಗಡಿನ ಮುಚ್ಚಿಸ್ಬೇಕು ಅಂತಿದ್ದ, ಯಾವಾಗ್ಲೂ ನನ್ನ ಮೇಲೆ ಕಣ್ಣಾಕ್ತಿರ್ತಾನೆ, ಅಂತವನ್ಗೋಗಿ ಹೋಟೆಲ್ನ ಮಾರೋಕ್ ಹೋಗಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಅಂತ ಬೈತಿದ್ದಾರೆ. ಆಗ ಮುರಳಿ ಹೇಳ್ತಾರೆ, ಸಮಾಧಾನ ಮಾಡ್ಕೊಳ್ಳಮ್ಮಿ, ನಾನೇನು ಮಾರಿಲ್ಲ ಅಂಗಡಿನ ಅಂತ. ಆಗ ಕಲ್ಯಾಣಿ ಖುಷಿ ಆಗತ್ತೆ. ಈ ಕಡೆ ವರ್ಧನ್ ಅವರು ಮಗಳು ಮೀರಾಗ್ ಹೇಳ್ತಿದ್ದಾರೆ, ನಾಳೆ ಸಾಯಂಕಾಲದಷ್ಟರಲ್ಲಿ ನೀನ್ ಮದುವೆ ಆಗ್ಲಿಲ್ಲ ಅಂದ್ರೆ ಗೆಸ್ಟ್ಸ್ ಎಲ್ಲ ನಿಂದೇ ಏನೋ ತರಲೆ ಇದೆ, ನಿನ್ನನ್ ಬಿಟ್ಟು ಅವ್ನು ಇಂಡಿಯಾಗ ಓಡೋಗಿದ್ದಾನೆ ಅನ್ಕೊಳ್ತಾರೆ, ಆದಷ್ಟು ಬೇಗ ಬರುವಂತೆ ಮಾಡುವಂತ. ಈ ನಡುವೆ ರಾಮರಾಜ್ ಕಡೆಯಿಂದ ಮುರಳಿ ಅಂಗಡಿನ ಮಾರಿಲ್ಲ ಅಂತ ಮೀರಾಗೆ ವಿಚಾರ ಗೊತ್ತಾಗುತ್ತೆ. ಡೈರೆಕ್ಟ್ ಮುರಳಿ ಕಾಲ್ ಮಾಡಿ ಜಗಳ ಆಡೋಕ್ ಶುರು ಮಾಡ್ತಾರೆ. ಅಂಗಡಿ ಯಾಕೆ ಸೆಲ್ ಮಾಡಿಲ್ಲ, ನಮ್ಮ ಮದುವೆ ಆಗ್ಬೇಕು ಅಂತ ಗೊತ್ತಿಲ್ವಾ, ಹಂಗೆ ಹಿಂಗೆ ಅಂತ. ಮುರಳಿ ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ತೀರೋಗಿದ್ದಾರೆ, ನೀನ್ ನೋಡಿದ್ರೆ ಮದುವೆ ಮದುವೆ ಅಂತಿದ್ಯಾ, 7-8 ತಿಂಗಳು ಮುಂದಕ್ಕೆ ಹಾಕೋಣ ಮದ್ವೆನ ಅಂತ. ಇದರಿಂದ ಮೀರಾ ಕೋಪ ಬಂದು ಬಾಯಿಗೆ ಬಂದಿದ್ದು ಹೇಳ್ಬಿಡ್ತಾಳೆ. ಅವ್ರ ಅಪ್ಪ ಅಮ್ಮನಿಗೆ, ಅವ್ರ ಅಪ್ಪ ಅಮ್ಮನ ಅಂಗಡಿಗೆ ಎಲ್ಲದಕ್ಕೂ ಬೈದ್ ಬಿಡ್ತಾಳೆ. ಮುರಳಿ ಕೂಡ ರಿವರ್ಸ್ ಬೈಲಿಕ್ಕೆ ಶುರು ಮಾಡ್ತಾರೆ. ಇದನ್ನ ಅಶ್ವಿನ್ ಕೇಳಿಸ್ಕೊಂಡ್ಬಿಡ್ತಾನೆ. ಸೊ ಆತ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ ಅಶ್ವಿನ್. ಆಗ ಮುರಳಿ ಮದ್ವೆನೇ ಆಗ್ಲ, ಏನ್ ಮಾಡ್ಕೋತೀವ ಮಾಡ್ಕೋ ಅಂತ ಬೈದ್ ಬಿಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಳ್ತಿರುವ ಕಲ್ಯಾಣಿ ಖುಷಿ ಆಗ್ತಿದೆ. ಅವತ್ತಿಂದ ಮುರಳಿ ಡಿಸೈಡ್ ಮಾಡ್ತಾರೆ, ಅವರಪ್ಪನ ಫೋಟೋ ಎದುರಿಗೆ ಒಂದು ದೀಪ ಹಚ್ಚಿ ಇನ್ನು ಮುಂದೆ ನಾನು ಇದೇ ಅಂಗಡಿಯನ್ನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ಬೇಕು ಅಂತ. ಈ ನಡುವೆ ನಮಗೆ ಗೊತ್ತಾಗತ್ತೆ, ಕಲ್ಯಾಣಿ ಅಂಡ್ ಮುರಳಿ ಇಬ್ರೂನು ಚಿಕ್ಕ ವಯಸ್ಸಿಂದಲೂ ಲವ್ ಮಾಡ್ತಿದ್ರು. ಮುರಳಿ ಊರು ಬಿಟ್ಟು ಬಂದ ಮೇಲೆ ಕಲ್ಯಾಣಿ ಮುರಳಿ ಅವ್ರ ಅಪ್ಪ ಅಮ್ಮನ ಜೊತೆನೆ ಇದ್ದು ಬಿಟ್ರು ಅಂತ. ಅಂಡ್ ಅವತ್ತು ತರಕಾರಿ ಎಲ್ಲ ತಗೊಂಡು ಸಾಂಬಾರು ಮಾಡ್ಲಿಕ್ಕೆ ನೆಕ್ಸ್ಟ್ ಮಾರ್ನಿಂಗ್ ಇಂದಾನೆ ಇಡ್ಲಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಬೆಳಿಗ್ಗೆ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಇಡ್ಲಿ ರುಬ್ಬೋಕೆ ಅಂತ ಕೂತ್ಕೊಂತಾರೆ. 10 ನಿಮಿಷ ರುಬ್ತಿದ್ದಂತೆ ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ನಮ್ಮಪ್ಪ 2 2 ಅವರ್ಸ್ ಹೆಂಗ್ ರುಬ್ತಿದ್ರು ಇದನ್ನ ಅಂತ ಆಶ್ಚರ್ಯ ಆಗತ್ತೆ ಇವ್ರಿಗೆ. ಸ್ವಲ್ಪ ಹೊತ್ತಿನ ನಂತರ ಕಲ್ಯಾಣಿ ಕೂಡ ಅಲ್ಲಿಗೆ ಬರ್ತಾರೆ. ಇಬ್ರು ಸೇರ್ಕೊಂಡು ಅವ್ರ ಒಂದ್ ಕಾಲ್ ಗಂಟೆ ಇವ್ರ ಒಂದ್ ಕಾಲ್ ಗಂಟೆ ಇಡ್ಲಿಯನ್ನ ರುಬ್ಬಿ ಕಷ್ಟಪಟ್ಟು ಇಡ್ಲಿಯನ್ನ ಮಾಡ್ತಾರೆ. 7 ಗಂಟೆ ಅಷ್ಟರಲ್ಲಿ ಇವ್ರ ಅಪ್ಪನ ಹಳೆ ಸ್ನೇಹಿತರು ಇಡ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಅವರೆಲ್ಲ ಹೇಳ್ತಾರೆ, ಇಡ್ಲಿ ಏನೋ ಮೃದುವಾಗಿದೆ, ಬಟ್ ನಿಮ್ಮ ಅಪ್ಪ ಮಾಡ್ದಷ್ಟು ಟೇಸ್ಟ್ ಇಲ್ಲ ಅಂತ. ಮುರಳಿಗೆ ಬೇಜಾರಾಗತ್ತೆ. ನೆಕ್ಸ್ಟ್ ಡೇ ಕೂಡ ಹಿಂಗೆ ಕಷ್ಟಪಟ್ಟು ಇಡ್ಲಿಯನ್ನ ರುಬ್ತಾರೆ, ಇಡ್ಲಿ ಮಾಡ್ತಾರೆ. ನೆಕ್ಸ್ಟ್ ಡೇ ಕೂಡ ಸೇಮ್ ಡೈಲಾಗ್, ನಿಮ್ಮಪ್ಪ ಮಾಡ್ದಷ್ಟು ಚೆನ್ನಾಗಿಲ್ಲ ಅಂತ. ದಿನಂಪ್ರತಿ ಸೇಮ್ ಡೈಲಾಗ್ ಕೇಳಿ ಕೇಳಿ ಬೇಜಾರಾಗ್ತಿದೆ ಮುರಳಿಗೆ. ನಮ್ಮ ಅಪ್ಪನ್ ಟೇಸ್ಟ್ ಮಾಡೋಕ್ ಆಗೋದೇ ಇಲ್ವೇನೋ ಅಂತ ಅನ್ನಿಸ್ಬಿಟ್ಟಿದೆ. ಹೀಗೆ ಒಂದಿನ ಕಲ್ಯಾಣಿನ ಮುನ್ನ ಭೇಟಿಯಾಗಿ, ಏನು ಮುರಳಿ ಜೊತೆ ಬಾರಿ ಬಾರಿ ಓಡಾಡ್ತಿದ್ಯಾ, ಬಾ ನನ್ನನ್ನು ಮದುವೆ ಆಗು, ನಾನು ರಾಣಿ ತರ ಇಟ್ಕೊಂತೀನಿ ಅಂತ ಹೇಳ್ತಾವನೆ. ಅಂಡ್ ಕಲ್ಯಾಣಿ ಅವ್ರ ಅಮ್ಮ ಕೂಡ ಬೈತಾರೆ, ಯಾವಾಗ್ಲೂ ಮುರಳಿ ಹಿಂದೆ ಸುತ್ತುತ್ತಿರ್ತೀಯ, ಊರವರೆಲ್ಲ ಏನೇನೋ ಮಾತಾಡ್ತಾರೆ ಅಂತ. ಬಟ್ ಕಲ್ಯಾಣಿ ಇದಕ್ಕೆ ಯಾವುದಕ್ಕೂ ಕೇರ್ ಮಾಡೋದಿಲ್ಲ, ಯಾಕಂದ್ರೆ ಮುರಳಿ ಮೇಲೆ ಅವ್ರಿಗೊಂಚೂರು ಲವ್. ಬೈ the way, ಈ ಇಡ್ಲಿ ಅಂಗಡಿ ಎದುರುಗೇನೆ ಮುನ್ನಾದು ಡಾಬಾ ಇದೆ. ಸರಿ, ಈಗ ಇನ್ನೊಂದಷ್ಟು ದಿನಗಳು ಕಳೀತವೆ. ಇವ್ರು ಪ್ರತಿದಿನ ಇಡ್ಲಿಗಳನ್ನ ಮಾಡ್ಸ್ಯಾರೆ, ಬಟ್ ಅಂಗಡಿಗೆ ಬರುವ ಕಸ್ಟಮರ್ಸು ದಿನಂಪ್ರತಿ ಕಡಿಮೆ ಆಗ್ತಿದ್ದಾರೆ. ಒಂದಿನ ಯಾರು ಅಂಗಡಿಗೆ ಬರೋದೇ ಇಲ್ಲ, ಎಲ್ರು ಮುನ್ನ ಅದು ಡಾಬಾ ಹತ್ರ ಹೋಗಿ ತಿಂತವ್ರೆ. ಮುನ್ನ ಟಾಂಟ್ ಕೂಡ ಮಾಡ್ತಾನೆ, ನಿಮ್ಮ ಅಪ್ಪನ ಹೆಸರು ಕೆಡಿಸ್ಬಿಟ್ಟು ಅಂಗಡಿ ಮುಚ್ಚೋ ಟೈಮ್ ಬಂದಿದೆ, ಅದ್ರ ಬದಲು ನನಗೆ ಮಾರೋಗಿದ್ರೆ ಎಷ್ಟ್ ಚೆನ್ನಾಗಿರೋದು ಅಂತ. ಮುರಳಿಗೆ ಫುಲ್ಲು ಬೇಜಾರಾಗತ್ತೆ. ಅವರಪ್ಪ ಚಿಕ್ಕ ವಯಸ್ಸಿನಲ್ಲಿ ಕರ್ಕೊಂಡು ಹೋಗ್ತಿದ್ದ ಕುಲದೇವತೆಯ ದೇವಸ್ಥಾನಕ್ಕೆ ಹೋಗಿ ಕೂತ್ ಬಿಡ್ತಾರೆ, ನನಗೆ ನೀನೇ ದಾರಿ ತೋರಿಸ್ಬೇಕು ಅಂತ. ಆ ಕಡೆ ವರ್ಧನ್ ಮತ್ತೆ ಅಶ್ವಿನ್ ಡಿಸ್ಕಸ್ ಮಾಡ್ತಿದ್ದಾರೆ, ಎಷ್ಟು ಧೈರ್ಯ ಅವನಿಗೆ ನನ್ನ ತಂಗಿಯನ್ನ ಮದುವೆ ಆಗಲು ನಿರಾಕರಿಸ್ಲಿಕ್ಕೆ. ಈ ಕಾರಣದಿಂದ ನನ್ನ ತಂಗಿ ಎಷ್ಟು ಬೇಜಾರ್ ಮಾಡ್ಕೊಂಡವಳೆ, ನಾನು ಅವನ್ನ ಒದ್ದೆ ಹೇಳ್ಕೊಂಡು ಬರ್ತೀನಿ ಈ ದೇಶಕ್ಕೆ, ನನ್ನ ತಂಗಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ. ಇನ್ನು ಅವತ್ತು ರಾತ್ರಿ ಮುರಳಿ ಮಲಗಿದ್ದಾಗ ಅವರಪ್ಪ ಕನ್ಸಲ್ಲಿ ಬಂದು, ನಮ್ಮಮ್ಮ ನನ್ಗೆ ಇಡ್ಲಿ ಮಾಡೋದು ಸಾಂಬಾರ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ರು. ಅಂಡ್ ಹೇಳ್ತಾರೆ, ಇಡ್ಲಿ ಮಾಡೋದ್ರಲ್ಲಿ ಯಾವುದೇ ಸೀಕ್ರೆಟ್ ಇಲ್ಲ, ನಾವು ಇಡ್ಲಿಯನ್ನ ಪ್ರೀತಿಯಿಂದ ಮಾಡ್ಬೇಕು, ಇಡ್ಲಿ ರುಚಿ ನಮ್ಮ ಕೈನಲ್ಲಿದೆ ಅಂತ. ಸಡನ್ ಆಗಿ ಎದ್ ಕೂತ್ಕೊಂಡ್ಬಿಡ್ತಾರೆ ಮುರಳಿ. ಅದ್ರ ನೆಕ್ಸ್ಟ್ ಡೇ ಅವ್ರ ಅಪ್ಪನ್ ತರನೇ 3 ಗಂಟೆಗೆ ಎದ್ದು ಸ್ನಾನ ಮಾಡಿ ಅವ್ರ ಅಪ್ಪನ್ ತರನೇ ಪೂಜೆ ಮಾಡಿ ವಿಭೂತಿ ಧರಿಸ್ಕೊಂಡು ಪಂಚೆ ಉಟ್ಕೊಂಡು ಅಂಗಡಿಗೆ ಬರ್ತಾರೆ. ಇವರನ್ನ ನೋಡಿ ಕಲ್ಯಾಣಿ ಫುಲ್ಲು ಗಾಬರಿ ಆಗ್ಬಿಡ್ತಾರೆ, ಇದೇ ಹಿಂಗ್ ಕಾಣಿಸ್ತಾವ್ ಇವನು ಅಂತ. ಅಂಡ್ ಅವತ್ತು ಅಂಗಡಿಯಲ್ಲಿ ಯಾರದೇ ಸಹಾಯ ಇಲ್ದಲೆ ಪ್ರೀತಿಯಿಂದ ಅಕ್ಕಿಯನ್ನ ರುಬ್ತಾರೆ, ಇಡ್ಲಿ ಮಾಡ್ತಾರೆ. ಎಂದಿನಂತೆ ಫಸ್ಟ್ ಇಡ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಶಿವು ಅವರ ಫ್ರೆಂಡ್ ಬರ್ತಾರೆ. ಇಡ್ಲಿ ತಿಂದಿದ ತಕ್ಷಣ ಅವ್ರ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಯಾಕಂದ್ರೆ ಶಿವು ಮಾಡಿದ ತರಾನೇ ಯಥಾವತ್ತಿದೆ ಇಡ್ಲಿ. ಎಲ್ರಿಗೂ ಫುಲ್ಲು ಖುಷಿ ಆಗತ್ತೆ. ಅಷ್ಟ್ರಲ್ಲಿ ಅಶ್ವಿನ್ ಅಲ್ಲಿಗೆ ಬರ್ತಾನೆ. ನಡಿ ನಡಿ ಮೀರಾನ ಮದುವೆ ಆಗಿ ನಡಿ, ನಮ್ ದೇಶಕ್ಕೆ ಬಾ ಅಂತ ಹೇಳ್ತಾನೆ. ಬಟ್ ಇವ್ರು ಬರಲ್ಲ ಅಂತಾರೆ. ಅಶ್ವಿನ್ ಹೊಡಿಯೋಕ್ ಶುರು ಮಾಡ್ತಾನೆ. ಜೊತೆಗೆ ಇವ್ರ ಅಪ್ಪನ ಅಂಗಡಿದ ಬೋರ್ಡ್ ಎಲ್ಲ ಕಿತ್ತಾಕ್ಬಿಡ್ತಾನೆ. ಇದರಿಂದ ರೊಚ್ಚಿಗೆದ್ದ ಮುರಳಿ ಅಶ್ವಿನ್ಗೆ ಹಿಗ್ಗ ಮುಗ್ಗ ಹೊಡಿತಾರೆ. ಅಂಡ್ ಅಶ್ವಿನ್ ಆತನ ಬಾಡಿ ಗಾರ್ಡ್ಸ್ಗಳು ಎತ್ಕೊಂಡು ಹೋಗ್ತಾರೆ ಹಾಸ್ಪಿಟಲ್ಗೆ ಸೇರ್ಸಕ್ಕೆ. ಆಗ ಮುರಳಿಗೆ ನೆನಪಾಗುತ್ತೆ, ಛೇ ನಾನು ನನ್ನ ಅಪ್ಪನ ಮಾರ್ಗದಲ್ಲಿ ನಡೀತಿರ್ಲಿಲ್ಲ, ಅವ್ರು ಯಾವತ್ತೂ ಕೋಪ ಮಾಡ್ಕೊಳ್ತಿರ್ಲಿಲ್ಲ, ಎಲ್ಲ ಜಗಳಗಳನ್ನ ಪ್ರೀತಿಯಿಂದಲೇ ಬಿಡಿಸ್ತಿದ್ರು, ನಾನೀಗ ಅಪ್ಪನ ಅಂಗಡಿ ಮುಂದೆನೆ ಅಶ್ವಿನ್ ಮೇಲೆ ಕೈ ಮಾಡ್ಬಿಟ್ಟು ತಪ್ಪು ಮಾಡಿದೆ ಅಂತ. ಅಂಡ್ ರಾಮರಾಜ್ಗೆ ಹೇಳ್ತಾರೆ, ನಾನು ತಪ್ಪು ಮಾಡ್ಬಿಟ್ಟೆ, ಆತನ ಮೇಲೆ ಕೈ ಎತ್ತಿ, ಇನ್ನು ಮೇಲೆ ನಾನು ಶಾಂತಿಯುತವಾಗೇ ಇರ್ತೀನಿ ಅಂತ. ಈ ಕಡೆ ಅಶ್ವಿನ್ ಹಾಸ್ಪಿಟಲ್ಗೆ ಸೇರಿಸಲಾಗಿದೆ. ಮೀರಾ ಅಂಡ್ ಅಶ್ವಿನ್ ಅವರ ಅಪ್ಪ ಕೂಡ ಆತನನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಮುರಳಿ ಕೂಡ ವರ್ಧನ್ನ ಮೀಟ್ ಮಾಡ್ಲಿಕ್ಕೆ ಬರ್ತಾರೆ, I am sorry ಅಂತ ಹೇಳಲಿಕ್ಕೆ. ಬಟ್ ವರ್ಧನ್ ಹೇಳ್ತಾರೆ, ನಾನೇ ಹುಟ್ಟಾಗಿಂದ ಅವನ ಮೇಲೆ ಒಂದ್ ಕೈ ಏಟ್ ಹಾಕಿಲ್ಲ, ನೀನ್ ನೋಡಿದ್ರೆ ಅವ್ನ ಕೈ ಕಾಲು ಮುರಿದ್ ಕಳ್ಸಿದ್ಯಾ, ಅವನೇನಾದ್ರೂ ಎದ್ದು ಬಂದ್ರೆ ನೀನನ್ನು ಬದುಕ್ಸೋಲ್ಲ, ಆದಷ್ಟು ಬೇಗ ಊರಿಂದ ಜಾಗ ಖಾಲಿ ಮಾಡುವಂತ. ಬಟ್ ಮುರಳಿ ಹಂಗ್ ಓಡೋಗೋರಲ್ಲ, ವಾಪಸ್ ಅಂಗಡಿಗೆ ಬಂದು ಇಡ್ಲಿ ಮಾಡೋಕ್ ಶುರು ಮಾಡ್ತಾರೆ. ಈಗ ಮುರಳಿ ಇಡ್ಲಿ ಮತ್ತೆ ಫೇಮಸ್ ಆಗ್ತದೆ, ದೂರ ದೂರದಿಂದ ಬರ್ತಾ ಇದ್ದಾರೆ ಇಡ್ಲಿ ತಿನ್ನಕ್ಕೆ. ಆ ಕಡೆ ಅಶ್ವಿನ್ ಕೂಡ ರಿಕವರ್ ಆಗ್ತಾರೆ. ಪ್ರತಿದಿನನೂ ನಾಯಿ ಹೊಡ್ದಂಗ್ ಹೊಡೆದ ಮುರಳಿ ನನಗೆ ಅಂತ ನೆನಪು ಮಾಡ್ಕೊಳ್ತಿದ್ದಾರೆ. ಹೀಗೆ ಇನ್ನೊಂದಿಷ್ಟು ದಿನಗಳು ಕಳೀತವೆ. ಇವರ ಅಪ್ಪನ ಜಲಕ್ ಮುರಳಿ ಮುಖದಲ್ಲಿ, ಮುರಳಿ ಹಾವಭಾವದಲ್ಲಿ ಕಾಣ್ತಿದೆ. ಅಂಡ್ ಕಲ್ಯಾಣಿ ಮತ್ತೆ ಮುರಳಿಯ ನಡುವಿನ ಒಡನಾಟ ಕೂಡ ಹೆಚ್ಚಿದೆ. ಒಂದಿನ ರಾತ್ರಿ ಮನೆಗೆ ಬರ್ತಿರ್ಬೇಕಾದ್ರೆ ಮುರಳಿ ಮೇಲೆ ಅಶ್ವಿನ್ ಬಂದು ಅಟ್ಯಾಕ್ ಮಾಡ್ತಾನೆ. ಬಟ್ ಮುರಳಿ ಈ ಸಲ ವಾಪಸ್ ಹೊಡೆಯೋದಿಲ್ಲ, ಸುಮ್ನೆ ಇರ್ತಾರೆ. ಅಶ್ವಿನ್ ಇದನ್ನ ನೋಡಿ ಇನ್ನೂ ಊರ್ಕೊಂಡ್ಬಿಡ್ತಾನೆ, ಮುರಳಿ ನನ್ನ ಮೇಲೆ ಕರುಣೆ ತೋರಿಸ್ತಾವ್ರೆ ಅಂತ. ಸೊ ಆತ ಇನ್ನೂ ಜೋರಾಗಿ ಹೊಡೆದು ತನ್ನೊಟ್ಟಿಗೆ ತನ್ನ ಕಾರ್ನಲ್ಲಿ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ರಾಮರಾಜ್ ಅಲ್ಲಿಗೆ ಬರ್ತಾರೆ, ಏನೋ ಎಡವಟ್ಟಾಗಿದೆ ಅಂತ ಅರ್ಥಕೊಳ್ತಾರೆ. ಈ ಕಡೆ ಮುರಳಿಯನ್ನ ಅಶ್ವಿನ್ ತನ್ನ ಫಾರ್ಮ್ ಹೌಸ್ಗೆ ಎತ್ತಾಕೊಂಡು ಬಂದವನೆ. ವರ್ಧನ್ ಹೇಳ್ತಾರೆ, ಈಗ ಚೆನ್ನಾಗಿ ಹೊಡೆದಿದ್ಯಲ್ಲ, ನಿನ್ ಕೋಪ ತೀರ್ತಲ್ಲ, ಬಿಟ್ಬಿಡು ಅಂತ. ಬಟ್ ಅಶ್ವಿನ್ ಬಿಡೋದಿಲ್ಲ.
ಆತ ನನ್ನ ಮೇಲೆ ಕರುಣೆ ತೋರಿಸ್ತಾವನೆ, ಅವನನ್ನ ಜೀವಂತವಾಗಿ ಇರಿಸೋದಿಲ್ಲ ಅಂತ ಹೇಳಿ ಗನ್ ತಗೊಂಡು ಶೂಟ್ ಮಾಡ್ಬಿಡ್ತಾನೆ. ಅಷ್ಟರಲ್ಲಿ ಪೊಲೀಸರಿಗೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ನಾನ್ ನೋಡ್ದೆ ಅಶ್ವಿನ್ ಕಡೆಯವರು ಮುರಳಿನ ಎತ್ತಾಕೊಂಡು ಹೋಗ್ತಿದ್ರು ಅಂತ. ಸೊ ಪೊಲೀಸರು ಅಶ್ವಿನ್ ಫಾರ್ಮ್ ಹೌಸ್ ಕಡೆಗೆ ಹೋಗ್ತಾರೆ, ಅಲ್ಲೇನಾದ್ರೂ ಇರ್ಬೋದಾ ಅಂತ. ಈ ಕಡೆ ರಾಮರಾಜ್ಗೆ ಗೌರಿ ಯಾವ್ದೋ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಗೌರಿ ಅಂತೀನಿ ಮೀರಾ ಯಾವ್ದೋ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಆಕೆಯನ್ನ ಮೀಟ್ ಆಗ್ಲಿಕ್ಕೆ ಹೋಗ್ತಾರೆ. ಅಂಡ್ ನೈಸ್ ಮಾಡಿ ಮನೆ ಕರ್ಕೊಂಡು ಹೋಗ್ಬಿಡ್ತಾರೆ. ಮನೆ ಕರ್ಕೊಂಡೋಗಿ ಮೀರಾನ ಒಳಗಡೆ ಕೂಡಾಕ್ಬಿಡ್ತಾರೆ. ನಿನ್ನ ಅಣ್ಣ ಮತ್ತೆ ನಿಮ್ಮ ಅಪ್ಪ ಸೇರ್ಕೊಂಡು ಮುರಳಿನ ಕಿಡ್ನಾಪ್ ಮಾಡಿದ್ದಾರೆ, ಆತನನ್ನ ಬಿಡೋವರೆಗೂ ನಾನು ನಿನ್ನನ್ನು ಬಿಡೋದಿಲ್ಲ ಅಂತ. ಈ ಕಡೆ ಫಾರ್ಮ್ ಹೌಸ್ ಹತ್ರ ಎಷ್ಟೊಂದ್ ಜನ ಬಂದಿದ್ದಾರೆ. ಹೋಗುವ ದಾರಿಯಲ್ಲಿ ಮುರಳಿಯ ಬಾಡಿ ಕೂಡ ಸಿಗತ್ತೆ. ಫುಲ್ಲು ರಕ್ತ ಸಿಗ್ತಾ ಆಗಿದೆ ಬಾಡಿ. ಅವರನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಈ ಕಡೆ ಕಮಿಷನರ್ ಆರ್ಡರ್ ಮಾಡಿದ್ದಾರೆ ಪೊಲೀಸ್ನವ್ರಿಗೆ, ಹೇಗಾದ್ರೂ ಮಾಡಿ ಆ ವರ್ಧನ್ ಫ್ಯಾಮಿಲಿನ ಅಲ್ಲಿಂದ ರೆಸ್ಕ್ಯೂ ಮಾಡಿ ಅಂತ. ಪೊಲೀಸರು ಬಂದು ವರ್ಧನ್ಗೆ ಹೇಳ್ತಾರೆ, ನಾವೇನ್ ರೆಸ್ಕ್ಯೂ ಮಾಡೋದ್ ನಿಮ್ನ, ದೇವ್ರ ಹತ್ರ ಪ್ರಾರ್ಥಿಸ್ಕೊಳ್ಳಿ, ಅಕಸ್ಮಾತ್ ಮುರಳಿ ಏನಾದ್ರೂ ನಿಮ್ ಹೆಸರು ಹೇಳಿದ್ರೆ ಊರಿನ ಜನಗಳಿಂದ ನಾವೇ ಅಲ್ಲ ಯಾರು ಬಂದ್ರು ರಕ್ಷಣೆ ಮಾಡೋಕ್ಕಾಗೋದಿಲ್ಲ ನಿಮ್ಮನ್ನ ಅಂತ. ಆ ಕಡೆ ಹಾಸ್ಪಿಟಲ್ ನಲ್ಲಿ ಮುರುಳಿಯನ್ನ ಟ್ರೀಟ್ ಮಾಡಲಾಗಿದೆ. ಆತನ ಬಾಡಿಗೆ ಹೊಕ್ಕಿರುವ ಬುಲೆಟ್ ಅನ್ನ ಹೊರತೆಗೆಯಲಾಗಿದೆ. ಪೊಲೀಸರು ಬಂದು ಊರಿನ ಮುಖ್ಯಸ್ಥರ ಜೊತೆ ಕೇಳ್ತಾರೆ, ಯಾರು ನಿಂಗೆ ಶೂಟ್ ಮಾಡಿದ್ದು ಅಂತ. ಕತ್ಲೆ ಇತ್ತು, ನನಗೆ ಕಾಣ್ಲಿಲ್ಲ ಅಂತ ಮುರಳಿ ಸುಳ್ಳು ಹೇಳ್ಬಿಡ್ತಾರೆ. ಸೊ ಜನಗಳಿಗೆಲ್ಲ ಊರಿನ ಮುಖ್ಯಸ್ಥರು ಪೊಲೀಸರು ಬಂದು ಹೇಳ್ತಾರೆ, ಇಲ್ಲ ಇಲ್ಲ ವರ್ಧನ್ ಫ್ಯಾಮಿಲಿ ಏನು ಮಾಡಿಲ್ವಂತೆ, ನೀವೆಲ್ಲ ಮನೆಗೆ ಹೋಗಿ ಅಂತ. ಜನಗಳೆಲ್ಲ ಸುಮ್ಮನಾಗ್ತಾರೆ. ಅಂಡ್ ಮುರುಳಿಗೆ ಈ ವಿಚಾರ ಗೊತ್ತಾಗುತ್ತೆ, ಕಲ್ಯಾಣಿ ಕಡೆಯಿಂದ ಜನಗಳೆಲ್ಲ ಯಾವ ಲೆವೆಲ್ಗೆ ಹೋಗಿದ್ರು ನಿನ್ನ ರಕ್ಷಣೆ ಮಾಡೋಕೆ ಅಂತ. ಮುರುಳಿಗೆ ಫುಲ್ ಖುಷಿ ಆಗ್ಬಿಡುತ್ತೆ, ಜನಗಳೆಲ್ಲ ಈಗ ನನ್ನನ್ನ ನನ್ನವರು ಅಂತ ಸ್ವೀಕರಿಸಿದ್ದಾರೆ ಅಂತ. ಆ ಕಡೆ ಮೀರಾನ ಕೂಡ ಬಿಟ್ ಕಳಿಸ್ತಾರೆ ರಾಮರಾಜ್. ಮೀರಾ ಅಣ್ಣ ಮತ್ತೆ ಅಪ್ಪನ ಕೇಳ್ತಾರೆ, ನೀವೇನಾ ಶೂಟ್ ಮಾಡಿದ್ದು ಅಂತ. ಅವರಿಬ್ರು ಹೇಳ್ತಾರೆ ನಾವಲ್ಲ ಅಂತ. ಆದ್ರೆ ಈ ಹುಚ್ಚು ಬಡೆತದ ಅಶ್ವಿನು ಈಗ್ಲೂನು ಹೇಳ್ತಾವನೆ, ಮುರುಳಿ ನಮ್ಮ ಮೇಲೆ ಕನಿಕರ ತೋರಿಸಿ ನಮ್ಮನ್ನು ಬಿಟ್ಟು ಕಳ್ಸಿದಾನೆ, ಆತನನ್ನ ಮುಗ್ಸೋವರ್ಗು ನನಗೆ ಸಮಾಧಾನ ಇಲ್ಲ ಅಂತ. ಸರಿ, ಈಗ ಮುರುಳಿ ಕಲ್ಯಾಣಿ ಜೊತೆಗೆ ಮನೆಗೆ ಬರ್ತಾರೆ. ಕಲ್ಯಾಣಿ ಅಮ್ಮ ಕಲ್ಯಾಣಿಗೆ ಬೈತಾರೆ, ಮೂರೊತ್ತು ಅವನ ಹಿಂದೆ ತಿರುಗ್ತೀಯ, ನಿನ್ಗೆ ಎಷ್ಟು ಕೆಟ್ಟ ಹೆಸರು ಬಂದಿದೆ ಗೊತ್ತಾ ಅಂತ. ಆಗ ಮುರುಳಿ ಹೇಳ್ತಾರೆ, ಇನ್ನು ಮೇಲೆ ಅವಳಿಗೆ ಕೆಟ್ಟ ಹೆಸರು ಬರಲ್ಲ, ಯಾಕಂದ್ರೆ ನಾನು ಅವಳನ್ನ ಮದುವೆ ಆಗ್ತೀನಿ ಅಂತ. ಕಲ್ಯಾಣಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಅಂಡ್ ಮುರುಳಿ ರಿಕವರ್ ಆಗ್ತಾರೆ, ಅಂಗಡಿಯನ್ನ ರೀಓಪನ್ ಮಾಡ್ತಾರೆ, ಇಡ್ಲಿಗಳನ್ನ ತಯಾರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಒಂದಿನ ಮೀರಾ ಈತನನ್ನ ಮುರುಳಿಯನ್ನ ಭೇಟಿ ಮಾಡ್ಲಿಕ್ಕೆ ಬರ್ತಾರೆ. ಯಾರು ನಿನ್ ಮೇಲೆ ಗುಂಡಾರ್ಸಿದೆ ಹೇಳು ಅಂತ ಕೇಳ್ತಾರೆ. ಬಟ್ ಮುರುಳಿ ಹೇಳೋದಿಲ್ಲ. ಆದ್ರೆ ಮೀರಾಗೆ ಒಂದ್ ಮಾತು ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ತೀರೋದಾಗ ನೀನ್ ಮದ್ವೆ ಆಗು ಮದ್ವೆ ಆಗು ಅಂತ ಹೇಳ್ತಿದ್ದಲ್ಲ, ಅಕಸ್ಮಾತ್ ನಿಮ್ಮಪ್ಪ ಏನಾದ್ರು ತೀರೋಗಿದ್ರೆ ನೀನ್ ಮದ್ವೆ ಆಗಕ್ ರೆಡಿ ಇರ್ತಿದ್ಯಾ ಅಂತ. ಆಗ ಮೀರಾಗೆ ಅರ್ಥ ಆಗುತ್ತೆ ನಾನು ತಪ್ಪು ಮಾಡ್ಬಿಟ್ಟೆ ಅಂತ. ಆ ಕಡೆ ಅಶ್ವಿನ್ ಈಗ್ಲೂ ಜಿದ್ದು ತೋರಿಸ್ತಾನೆ ಇದ್ದಾನೆ, ನಾನು ಫಾರಿನ್ಗೆ ಹೋಗೋದಿಲ್ಲ ಈತ ನಾನು ಸಾಯಿಸೋವರ್ಗು ಅಂತ. ಸೊ ಅವ್ರ ಅಪ್ಪ ಡಿಸೈಡ್ ಮಾಡ್ತಾನೆ, ನನ್ನ ಮಗ ಈ ಜಿದ್ದನ್ನ ಪೂರೈಸೋವರೆಗೂ ನಾನು ಅವನಿಗೆ ಸಹಕಾರ ಕೊಡಬೇಕು ಅಂತ. ತನ್ನ ಅಸಿಸ್ಟೆಂಟ್ಗೂ ಈ ಮಾತನ್ನ ಹೇಳ್ತಾನೆ. ಅಸಿಸ್ಟೆಂಟ್ ಅಲ್ಲ, ಅಸಿಸ್ಟೆಂಟ್ ಬೈಕೊಂಡು ಹೋಗ್ತಾರೆ. ಮಗನಿಗೆ ಬುದ್ಧಿ ಹೇಳೋದ್ ಬಿಟ್ಟು ಅವನು ಮಣ್ಣು ತಿನ್ನೋ ಕೆಲಸಕ್ಕೆ ಇವನು ಮಣ್ಣ ತಂದ್ ತಂದ್ ಕೊಡ್ತಾನೆ, ತಿನ್ನಪ್ಪ ಇನ್ನೂ ಜಾಸ್ತಿ ಅಂತ. ಅಂಡ್ ನೆಕ್ಸ್ಟ್ ಡೇ ಪೊಲೀಸನ್ನ ಕರೆಸ್ಬಿಟ್ಟು ಅವನ ಅಂಗಡಿಯಿಂದಾನೇ ಇದೆಲ್ಲ ಆಗ್ತಿರೋದು, ಅವನ ಅಂಗಡಿನ ಹೆಂಗಾದ್ರೂ ಮಾಡಿ ಮುಚ್ಚಿಸ್ಬಿಡೋಣ ಅಂತ ಹೇಳ್ತಾನೆ. ಬಟ್ ಪೊಲೀಸರು ಇದೆಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ಪೊಲೀಸರಿಗೆ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ ಇವರು, ಹೇಗಾದ್ರೂ ಮಾಡಿ ಅಂಗಡಿನ ಮುಚ್ಚಿಸು ಅಂತ. ಬೇಸಿಕಲಿ ಅಂಗಡಿ ಪೇಪರ್ ಸರಿ ಇಲ್ಲ, ಈ ಕಾರಣದಿಂದ ಅಂಗಡಿಯನ್ನ ಮುಚ್ಚಿಸ್ಬೋದು ಅಂತ. ಸೊ ಪೊಲೀಸ್ ಆ ದುಡ್ಡನ್ನ ತಗೊಂಡೋಗಿ ಅವ್ರಿಗೆ ಇವ್ರಿಗೊಂದಷ್ಟು ದುಡ್ಡನ್ನ ತಿನ್ಸಿ ಏನೇನೋ ಮಾಡ್ತಾವ್ರೆ. ವರ್ಧನ್ಗೆ ಅಶ್ವಿನ್ಗೆ ಗೊತ್ತಾಗ್ಬಿಡತ್ತೆ ಈ ಪೊಲೀಸ್ ಸಹಾಯದಿಂದ ಹೇಗಾದ್ರೂ ಮಾಡಿ ಅಂಗಡಿನ ಮುಚ್ಚಿಸ್ಬಿಡ್ತಾರೆ ಅಂತ. ಬಟ್ ಇಲ್ಲಿ ಆಗ್ತಿರೋದೆಲ್ಲ ಉಲ್ಟಾ, ಪೊಲೀಸರು ದುಡ್ಡು ಕೊಟ್ಟು ಇವರ ಅಂಗಡಿಯ ಡಾಕ್ಯುಮೆಂಟೇಶನ್ ನೆಟ್ಟಗ್ ಮಾಡ್ಬಿಟ್ಟವ್ರೆ. ಇದು ಗೊತ್ತಾಗಿದ ತಕ್ಷಣ ಅಶ್ವಿನ್ ಉರ್ಕೊಂಡು ಪೊಲೀಸರು ಕತ್ತಿನ ಪಟ್ಟಿ ಹಿಡ್ಕೊಳಕ್ ಹೋಗ್ತಾನೆ. ಬಟ್ ಪೊಲೀಸ್ ಬೇರೆ ಏನಾದ್ರು ಮಾಡ್ಬಿಡ್ತಾರೆ ಅಂತ ಸುಮ್ನಾಗ್ತಾನೆ. ಸರಿ ಅಂತ ಇನ್ಸ್ಪೆಕ್ಟರ್ ಈಚೆಗೆ ಬಂದ್ಮೇಲೆ ಕಾನ್ಸ್ಟೇಬಲ್ ಕೇಳ್ತಾರೆ, ನೀವ್ ಯಾಕೆ ಸರ್ ಈ ವರ್ಧನ್ ಕಡೆಯವ್ರಿಗೆ ಸಪೋರ್ಟ್ ಮಾಡ್ಲಿಲ್ಲ, ಮುರಳಿಗೆ ಸಪೋರ್ಟ್ ಮಾಡಿದ್ರಿ ಅಂತ. ಆಗ ಪೊಲೀಸ್ ಹೇಳ್ತಾರೆ, ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇವರಪ್ಪ ನನಗೆ ಫ್ರೀ ಇಡ್ಲಿ ಕೊಟ್ಟು ದೊಡ್ಡವನಾಗಿ ಮಾಡಿಸಿದ್ರು, ಅವ್ರ ಋಣನ ನಾನು ತೀರ್ಸೋಕಾಗತ್ತಾ, ಈಗ ಅಂಗಡಿನ ನಾನು ಮುಚ್ಸೋಕಾಗತ್ತಾ ಅಂತ. ಆ ಕಡೆ ಮುನ್ನ ಕಲ್ಯಾಣಿಯನ್ನ ಮದುವೆ ಆಗ್ಲಿಕ್ಕೆ ಹೆಣ್ ಕೇಳೋಕ್ ಹೋಗ್ತಾನೆ. ಕಲ್ಯಾಣಿ ಅವ್ನ್ ಮಾನ ಮರ್ಯಾದೆ ತೆಗೆದು ಕಳಿಸ್ಬಿಡ್ತಾಳೆ. ಸೊ ಮುನ್ನ ಉರ್ಕೊಂಡು ಅವತ್ ರಾತ್ರಿ ಬಂದು ಮುರುಳಿನ ಸಾಯಿಸೋಕೆ ರೆಡಿ ಆಗ್ತಾನೆ. ಬಟ್ ಮುರುಳಿ ಹೀರೋ ಕೇಳ್ಬೇಕಾ ವಾಪಸ್ ಇವನ್ಗೆ ಹೊಡೆದ್ ಕಳಿಸ್ತಾರೆ. ಆ ಕಡೆ ಅಶ್ವಿನ್ ಅವ್ರ ಅಪ್ಪಂಗೋಗಿ ಹೇಳ್ತಾನೆ, ಸಡಿ ಸಡಿ I mean daddy daddy ಊರ್ಗೋಗ್ಬಿಡಣ ನಡಿ, ಇನ್ನ ನನ್ಗೆ ದ್ವೇಷ ತೀರಿಸ್ಕೊಳ್ಳೋ ಮನ್ಸಿಲ್ಲ ಅಂತ. ಅವರಪ್ಪ ಇಮಿಡಿಯೇಟ್ಲಿ ಟಿಕೆಟ್ ಬುಕ್ ಮಾಡ್ತಾರೆ. ಬಟ್ ಹೊರಡೋಕ್ ಮುಂಚೆ ನನ್ಗೆ ಒಂದ್ ಸಣ್ಣ ಕೆಲಸ ಇದೆ, ಅದನ್ನ ಮುಗಿಸ್ಬಿಟ್ಟು ಬರ್ತೀನಿ ಅಂತ ಅಶ್ವಿನ್ ಹೇಳ್ಬಿಟ್ಟು ಮುರಳಿ ಅಂಗಡಿಗೆ ಬಂದ್ಬಿಟ್ಟು ಸೀಮೆಣ್ಣೆ ಒಯ್ದು ಬೆಂಕಿ ಇಡೋಕ್ ಹೋಗ್ತಾನೆ. ಅಷ್ಟ್ರಲ್ಲಿ ರಾಮರಾಜ್ ಅಲ್ಲಿಗೆ ಬಂದು ಈತನನ್ನ ತಡೆಯೋಕೆ ಟ್ರೈ ಮಾಡ್ತಾರೆ. ಬಟ್ ಈ ಅಶ್ವಿನ್ ಅವರನ್ನು ದೂರಕ್ಕೆ ನೂಕಿ ಅಂಗಡಿಗೆ ಬೆಂಕಿ ಹಚ್ಚೇ ಬಿಡ್ತಾನೆ. ಮುರಳಿ ಅಲ್ಲಿಗೆ ಬರೋ ಅಷ್ಟ್ರಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂಗಡಿ. ಮುರಳಿಗೆ ಫುಲ್ಲು ಬೇಜಾರಾಗತ್ತೆ. ಈ ಕಡೆ ರಾಮರಾಜ್ ಮೀರಾಗೆ ಕಾಲ್ ಮಾಡಿ ಹೇಳ್ತಾರೆ, ಪಾಪ ಅವನ ಅಂಗಡಿನೂ ಸುಟ್ಟಾಕ್ಬಿಟ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ. ಮೀರಾ ರೋಚ್ಗೆ ಎದ್ಬಿಡ್ತಾಳೆ, ಅವ್ರ ಅಣ್ಣನ ಕಪ್ಪಾಳು ಕೊಡಿತಾಳೆ, ನಿಮ್ಗೇನ್ ಮಾನ ಮರ್ಯಾದೆ ಇಲ್ವಾ, ನೀವೇ ಶೂಟ್ ಮಾಡಿರ್ಬೋದು ಅವನ್ನ, ಸರಿ ಇಲ್ಲ ನೀವು ಅಂತ ಹೇಳ್ತಾಳೆ. ಅಂಡ್ ಗನ್ ತಗೊಂಡು ನಾನೇ ಸುಟ್ಕೊಂಡ್ಬಿಡ್ತೀನಿ ನನ್ನ ತಲೆ ಗುಂಡಾರ್ಸ್ಕೊಂಡು, ನಿಮ್ಮಂಥವ್ರ ಜೊತೆ ನನಗೆ ಬಾಳಕ್ ಇಷ್ಟ ಇಲ್ಲ ಅಂತ ಹೇಳೋಕ್ ಶುರು ಮಾಡ್ತಾರೆ. ವರ್ಧನ್ ಆಕೆಯನ್ನ ತಡಿಯೋಕ್ ನೋಡ್ತಾರೆ. ಆದ್ರೆ ಅಶ್ವಿನ್, ಸಾಯಿ ನೀನು ಮೊದಲು ಸಾಯಿ, ಆ ಅಯೋಗ್ಯನ್ ಜೊತೆ ಮದುವೆ ಆಗ್ಬೇಕು, ಅವನನ್ನು ಲವ್ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ, ನೀನು ತೊಳ್ ಬದುಕಿದೇನ್ ಪ್ರಯೋಜನ ಅಂತ. ಇದನ್ನ ಕೇಳಿಸ್ಕೊಂಡು ವರ್ಧನ್ ಫುಲ್ಲು ಕೋಪ ಮಾಡ್ಕೊಂಡ್ಬಿಡ್ತಾರೆ. ಜೀವನದಲ್ಲಿ ಒಂದ್ಸಲನೂ ಮಗಂಗ್ ಹೊಡ್ತಿರ್ಲಿಲ್ಲ, ಇವತ್ತು ಕಪಾಳಕ್ಕೆ ಪಟಾರ ಅಂತ ಹೊಡಿತಾರೆ. ಅಪ್ಪನ ಕೈಲಿ ಒದೆ ತಿಂದ ಮೇಲೆ ಅಶ್ವಿನ್ ಸಮಾಧಾನ ಆಗ್ತಾನೆ. ಈ ಕಡೆ ಮುರಳಿ ಅವ್ರ ಅಪ್ಪನ ಅಂಗಡಿ ಸುಟ್ಟೋಯ್ತು ಅಂತ ನೋಡಿ ಗಾಬರಿಯಾಗಿ, I mean ಬೇಜಾರಾಗಿ ಅಳೋಕ್ ಶುರು ಮಾಡ್ತಾರೆ. ಆಗ ಕಲ್ಯಾಣಿ ಹೇಳ್ತಾರೆ, don't worry, ಇದೇ ಜಾಗದಲ್ಲಿ ನಾವು ಮತ್ತೆ ಇನ್ನೊಂದು ಅಂಗಡಿಯನ್ನ ಕಟ್ಟೋಣ ಅಂತ. ಅವ್ರ ಅಪ್ಪ ಅಮ್ಮ ಹೆಂಗೆ ಅಂಗಡಿ ಕಟ್ಟಿದ್ರು ಹಂಗೇನೆ ಇವರಿಬ್ರು ಸೇರ್ಕೊಂಡು ಅಂಗಡಿಯನ್ನ ಕಟ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಅಂಗಡಿ ಎಲ್ಲ ರೆಡಿ ಆದ್ಮೇಲೆ ಮೀರಾ ಅಂಡ್ ಫ್ಯಾಮಿಲಿ ಬ್ಯಾಂಕಾಕ್ಗೆ ಹೊರಟಿರ್ತಾರೆ. ಹೊರಡೋಕೆ ಮುಂಚೆ ಸಾರಿ ಕೇಳ್ಬಿಡೋಣ ಮುರಳಿ ಹತ್ರ ಅಂತ ಹೇಳಿ ಅಶ್ವಿನ್ ಮತ್ತೆ ಅವರ ಅಪ್ಪನ ಕರ್ಕೊಂಡು ಬರ್ತಾರೆ ಮೀರಾ. ಅಂಡ್ ಮುರಳಿ ಹತ್ರ ಸಾರಿ ಕೇಳಿಸ್ತಾರೆ. ಮುರಳಿ ಇವರನ್ನ ಕ್ಷಮಿಸ್ತಾರೆ. ಅಂಡ್ ಬನ್ನಿ ಇಡ್ಲಿ ತಿನ್ಕೊಂಡು ಹೋಗಿ ಅಂತ ಕರೀತಾರೆ. ಮೂರ್ ಜನ ಇಡ್ಲಿ ತಿಂತಾರೆ, ಸಕ್ಕದಾಗಿರತ್ತೆ. ಅಂಡ್ ಮೀರಾ ಹೇಳ್ತಾರೆ, ಈ ಅಶ್ವಿನ್ ನಿನ್ಗೆ ಎಷ್ಟೆಲ್ಲ ತರಲೆ ಕೊಟ್ಟ, ಅದಕ್ಕೆ ಇವನಿಗೆ ಶಿಕ್ಷೆ ಆಗ್ಬೇಕು ಅಂತ. ಶಿಕ್ಷೆಯ ರೂಪದಲ್ಲಿ ಹಿಟ್ ರುಬ್ಬು ಅಂತ ಕೂರಿಸ್ತಾರೆ. 10 ನಿಮಿಷ ರುಬ್ತಿದ್ದಂಗೆ ಆತ ಸುಸ್ತಾಗ್ಬಿಡ್ತಾನೆ. ಅವನ ಪರಿಸ್ಥಿತಿಯನ್ನ ನೋಡಿ ಎಲ್ಲರೂ ನಗ್ತಾ ಇರ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು ಇಡ್ಲಿ ಕಡಾಯಿ ಮೂವಿಯ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅನಿಸ್ತು ಅಂತ ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, this is Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.